Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಮಾರ್ನಿಂಗ್ ರೊಟೀನನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಮಾರ್ನಿಂಗ್ ರೊಟೀನ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವ್ಲಾಗ್ ನೋಡೋಕ್ಕೂ ಮುಂಚೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎದ್ದು ಕಾಂಪೌಂಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೀರು ಹಾಕಿ ತೊಳೆದು ರಂಗೋಲಿನ ಹಾಕ್ತಾ ಇದ್ದೀನಿ. ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟೆ ಬೆಳಗ್ಗೆನೇ ಎದ್ದ ತಕ್ಷಣ. ಅಂದರೆ ಕಾಂಪೌಂಡ್ ತೊಳೆದಾಗ ನೀರು ಹಾಕಿದ್ರೆ ಪಾಟಲ್ಲೆಲ್ಲ ತೂತ ಇರೋದಲ್ಲ, ಸೊ ಅದರಿಂದ ನೀರು ಆಚೆ ಹೋಗುತ್ತೆ. ಒಣಗಿದಾಗ ಅಂದರೆ ಒಂಥರ ಚೆನ್ನಾಗಿ ಕಾಣಿಸೋದಿಲ್ಲ. ಆ ಕಾಂಪೌಂಡ್ ತೊಳಿಬೇಕಾದ್ರೆ ನಾನು ಜಾಸ್ತಿ ಪಾಟ್ಗಳಿಗೆಲ್ಲ ನೀರು ಹಾಕ್ಬಿಡ್ತೀನಿ. ವಿಳೆದೆಲೆ ಕುಯ್ದೆಲೆ ಫುಲ್ಲು ಎಲೆ ಎಲ್ಲ ಬಲ್ತು ಹಣ್ಣಾಗಿ ಉದುರ್ತಾ ಇದೆ, ಮತ್ತು ಚಿಗುರು ಬರ್ತಾ ಇದೆ ವಿಳೆದೆಲೆ ಕೂಡ. ಇನ್ನು ಜೀರಾ ವಾಟರ್ನ ಕಾಯಕ್ಕಿಟ್ಟಿದ್ದೆ, ಅದು ಕೂಡ ತಣ್ಣಗಾಗಿತ್ತು. ಅಂದರೆ ಸ್ವಲ್ಪ ಉಗುರು ಬೆಚ್ಚನ್ ಆಗಿರಬೇಕು, ಫುಲ್ಲು ಸುಡೋದು ಕುಡಿಯೋಕ್ಕಾಗಲ್ಲ ಜೀರಾ ವಾಟರು. ಸೊ ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಲ್ಲಿ ಮಾಡಿಕೊಂಡು ಜೀರಾ ವಾಟರ್ನ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಳ್ಳೋದು ಅಂದರೆ ತಳ್ಕೋಗಿರುತ್ತೆ ಜೀರಿಗೆ ಎಲ್ಲ. ಇನ್ನೇನು ಬರೀ ನೀರನ್ನ ಒಂದು ಕಡೆ ಸಪ್ರೇಟ್ ಮಾಡಿಕೊಂಡು ಒಂದು ಲೋಟಕ್ಕೆ ಇದು ಮಾಡ್ಕೋತಾ ಇದ್ದೀನಿ. ತುಂಬ ದಿನ ಆಗಿತ್ತು, ಅಲ್ಲೇ ಡ್ರಾಪ್ ಮಾಡಿಬಿಟ್ಟಿದ್ದೆ ಹೀಟ್ ಆಗುತ್ತೆ ಅಂತ ಹೇಳಿ. ಇವಾಗ ಮತ್ತೆ ಶುರು ಮಾಡ್ಕೊಂಡ ಮಾಡ್ಕೊಂಡಿದ್ದೀನಿ. ಇನ್ನು ಫಸ್ಟು ಜೀರಾ ವಾಟರ್ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಕೆಲಸನ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತೇಳಿ ಇದರಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಒಂದು ಮುಕ್ಕಾಲು ಭಾಗ ಆಗುವಷ್ಟು ಕುದಿಸ್ಕೊಂಡಿದ್ದೀನಿ ಚೆನ್ನಾಗಿ. ಆ ಕಲರೆಲ್ಲ ಬಂದಾಗ ಗೊತ್ತಾಗುತ್ತೆ ಆಗಿದೆ ಅಂತ ಹೇಳ್ಬಿಟ್ಟು. ಇದು ನಾನು ಮೇಯ್ನ್ ಇಂಟೆನ್ಷನ್ನು ಕುಡಿತಾ ಇರೋ ಉದ್ದೇಶ ಏನಂತಂದರೆ ಬೆಲ್ಲಿ ಫ್ಯಾಟ್ ಕರಗ್ಸೋಕ್ಕೆ, ಅಂದರೆ ಸ್ವಲ್ಪ ಹೊಟ್ಟೆ ಬಂದಂಗೆ ಅಂತ ಅನಿಸ್ತಾ ಇರುತ್ತೆ ನನಗೆ. ಸೊ ಹಾಗಾಗಿ ಎಲ್ಲರೂ ಹೇಳ್ತಾರೆ ನಿನಗೆ ನೀನೇನು ಅಷ್ಟೊಂದು ದಪ್ಪ ಇಲ್ಲ, ಮೀಡಿಯಮ್ ಆಗಿದೆಯಾ, ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು. ನಾನು ತುಂಬ ಸಣ್ಣ ಇದ್ದೆ ಆವಾಗ, ನೀವು ಹಳೆ ವ್ಲಾಗಲ್ಲಿ ನೋಡ್ಬೋದು. ಈಗ ಸ್ವಲ್ಪ ದಪ್ಪ ಆಗಿರೋದ್ರಿಂದ ನನಗೆ ಆ ಥರ ಫೀಲ್ ಆಗ್ತಾ ಇದೆ. ಇನ್ನು ತಿಂಡಿ ಬಂದು ಏನು ಯೋಚನೆ ಮಾಡೋಣ ಅಂತ ಯೋಚನೆ ಮಾಡಿ ಮಾಡಿ ಫೈನಲಾಗಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೆಚ್ಚಿಟ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಪಲಾವ್ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ಇನ್ನು ಅಡುಗೆ ಶುರು ಮಾಡ್ಕೋತಾ ಇದ್ದೀನಿ. ನಂದು ಬೆಳಗಿಂದು ಸ್ವಲ್ಪ ರೊಟೀನ್ ಬ್ಯುಸಿ ಇರುತ್ತೆ, ಏಕೆಂದರೆ ಪುನರ್ವನ್ನ ಸ್ಕೂಲಿಗೆ ಕಳಿಸ್ಬೇಕು, ಮತ್ತು ನಮ್ಮನೆಯವರು ಡ್ಯೂಟಿಯಿಂದ ಬಂದುಬಿಡ್ತಾರೆ, ಅವರಿಗೆ ರಾತ್ರಿ ಎಲ್ಲ ನಿದ್ದೆ ಇರಲ್ಲ. ಸೊ ನಾನು ಅವ್ರು ಬರೋಷ್ಟರೊಳಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಪುನರ್ವನ್ನ ಸ್ಕೂಲಿಗೆ ಕಳಿಸಿ ಬಂದರೆ ಅವ್ರಿಗೆ ತಿಂಡಿ ಕೊಟ್ಟು ಅವ್ರು ಮಲ್ಕೊಳಕ್ಕೆ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಲೇಟ್ ಆದರೂ ಅವರಿಗೆ ನಿದ್ದೆ ಸರಿ ಹೋಗ್ಬಿಡಲ್ಲ. ಏಕೆಂದರೆ ಅವರು ದಿನದಲ್ಲಿ ನಾಲ್ಕು ಅವರ್ ಅಷ್ಟೇ ನಿದ್ದೆ ಮಾಡೋದು. ಒಂಬತ್ತು ಗಂಟೆ ಒಂಬತ್ತುವರೆಗೆ ಬಂದರೆ ಮಲ್ಗೋ ಹೊತ್ತಿಗೆ ಹತ್ತು ಗಂಟೆ ಆಗುತ್ತೆ. ಅವರು ಬೆಳಗ್ಗೆ ಹತ್ತು ಗಂಟೆಗೆ ಮಲಗಿದ್ರೆ ಮತ್ತೆ ಎರಡು ಗಂಟೆಗೆಲ್ಲ ಎದ್ದು ಬಿಡ್ತಾರೆ. ಎರಡು ಗಂಟೆಗೆ ಎದ್ದೊಳೋದಕ್ಕಿಂತ ಮುಂಚೆ ಒಂದು ಗಂಟೆ ಪುನರು ಸ್ಕೂಲಿಂದ ಬರ್ತಾನಲ್ಲ, ಅವ್ನು ತುಂಬ ಮಾತಾಡ್ತಾ ಮಾತಾಡೋದು ಆಟ ಆಡೋದು ಈ ಥರ ಎಲ್ಲ ಮಾಡ್ತಿರ್ತಾನಲ್ಲ, ಅವ್ರಿಗೆ ನಿದ್ದೆ ಸರಿ ಹೋಗಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಅವರು ತ್ರೀ ಟು ಫೋರ್ ಅವರ್ಸ್ ಅಷ್ಟೇ ನಿದ್ದೆ ಮಾಡೋದು.
ಹಾಗಾಗಿ ಬೇಗನೆ ಎಲ್ಲ ಬೆಳಗಿನ ಕೆಲಸ ಮುಗಿಸ್ತೀನಿ ನಾನು. ಸೌಂಡ್ ಮಾಡೋದಾಗಲಿ ಇದು ಮಾಡೋದಾಗಲಿ ಮಾಡ್ತಾ ಇರಲ್ಲ. ಫೋನಲ್ಲಿ ಮಾತಾಡಿದ್ರು ಕೂಡ ನಿಧಾನಕ್ಕೆ ಮಾತಾಡ್ತಾ ಇರ್ತೀನಿ ನಾನು. ಇನ್ನು ಪಕ್ಕದಲ್ಲಿ ಪಲಾವಿಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಂಡಕ್ಷನ್ ಸ್ಟವ್ ತಗೊಂಡಿರೋದು ನಂಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ನಾನೆಲ್ಲ ವ್ಲಾಗಲ್ಲೂ ಹೇಳ್ತೀನಿ. ಏನಂತಂದರೆ ಒಂದು ಕಡೆ ಅಕ್ಕಿ ಎಲ್ಲ ಹಾಕ್ಕೊಂಡು ಇನ್ನೊಂದು ಕಡೆ ನೀರು ಇಟ್ಕೊಂಡು ಇದು ಮಾಡಿದ್ರೆ ಬೇಗ. ನಾನು ಫಸ್ಟೇ ಒಂದು ಹತ್ತು ನಿಮಿಷ ಮುಂಚೆನೇ ಪಲಾವಿಗೆ ಅಕ್ಕಿ ನೆನೆಸಿಟ್ಟಿರ್ತೀನಿ. ಮತ್ತು ಕುದಿಯೋ ನೀರನ್ನು ಹಾಕಿ ಒಂದು ಸ್ಲಿಮ್ಮಲ್ಲಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಒಂದಾರ ಎರಡು ಅಷ್ಟೇ. ಒಂದು ವಿಷಲ್ ಹೊಡ್ಸಿ ಮತ್ತು ಇನ್ನೇನು ಎರಡನೇ ವಿಷಲ್ ಬರ್ತಿದೆ ಅನ್ನುವಾಗ ಆಫ್ ಮಾಡಿಬಿಡ್ತೀನಿ, ಸರಿ ಹೋಗಿರುತ್ತೆ. ಸೊ ನಾನು ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಮತ್ತು ಪುನರ್ವಿಗೆ ಸ್ನಾನ ಮಾಡಿಸ್ಬೇಕು. ಪ್ರತಿದಿನ ನಂದು ಇದೇ ರೊಟೀನ್ ಇರುತ್ತೆ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಬೆಳಗಿನ ಹೊತ್ತು ಆಲ್ಮೋಸ್ಟ್ ನಾನು ಕಡಿಮೆ ವೀಡಿಯೋಸ್ ಮಾಡ್ಕೊಳ್ಳೋದು. ಈಗ ಪುನರ್ವೊಂದು ಸ್ನಾನ ಎಲ್ಲ ಆಗಿದೆ. ಅವನದು ಇವತ್ತು ಬುಧವಾರ ಅಲ್ವಾ, ಟ್ರ್ಯಾಕ್ ಸೂಟ್ ಇತ್ತು. ಸೊ ಅದು ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಲೂಸ್ ಆಗಿರೋದೇ ತೊಗೊಂಡಿದ್ದೀನಿ, ಏಕೆಂದರೆ ಮಕ್ಕಳು ಬೆಳೆದು ಬಿಡ್ತಾರೆ. ಮತ್ತು ವರ್ಷ ವರ್ಷ ತೊಗೊಳೋದಕ್ಕಿಂತ ಎರಡು ವರ್ಷಕ್ಕೋ ಒಂದು ವರ್ಷಕ್ಕೋ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕ ಸ್ವಲ್ಪ ಲೂಸ್ ಇರೋ ಅಂಥದ್ದೇ, ಸ್ವಲ್ಪ ಉದ್ದ ಆಗಿರೋದಂತಂತೆ ತೊಗೊಂಡು ಸ್ಟಿಚ್ ಮಾಡಿಸಿದ್ದೀನಿ. ಟೀ ಶರ್ಟ್ ಏನು ಸ್ಟಿಚ್ ಮಾಡಿಸಿಲ್ಲ, ಪ್ಯಾಂಟ್ ಸ್ವಲ್ಪ ಫುಲ್ ಲೆಂತಿ ಆಗಿತ್ತು, ಅದನ್ನು ಸ್ವಲ್ಪ ಕಟ್ ಮಾಡಿಸಿ ಹೊಲ್ಸಿದ್ದೀನಿ. ಇನ್ನು ಕ್ರೀಮ್ ಹಾಕ್ತಾಯಿದ್ದೆ. ಪುನರ್ವು ನಾನೇ ಹೆಣ್ಮಗುನೇನಮ್ಮ ಹಿಂಗೆ ಆಗ್ತಾಯಿದ್ಯಾ ಅಂತ ರೇಗಿಸ್ತಾ ಇದ್ದೆ.
Friday, Saturday,
January, February,
January, February, March, April, May, July, August, September, October,
June, July, ಆಮೇಲೆ ಆಗಸ್ಟು. ಹ್ಞೂ ಹ್ಞೂ ಹೇಳು.
November, December.
ಹಾಂ, ಮಗನೇ ಏನೇನೋ ಹೇಳ್ಬಿಡ್ತು ಕಳ್ಳೌಡಿ. ಮುತ್ತು ಕೊಡು ಇನ್ನೊಂದು. ಅಲ್ಲಿ ಫೋಟೋ ಫೋಸ್ ಕೊಡು. ಹ್ಞೂ ಮುತ್ತು ಕೊಡು. ಹಂಗೆ ಕೊಡ್ತಾನೆ.
ನಾನಿನ್ನು ಅನ್ ಅದು ಅಂದರೆ ಪಲಾವಿಗೆಲ್ಲ ವಿಷಲ್ ಕೂಗಿಸಿ ಅವನಿಗೆ ಸ್ನಾನ ಮಾಡಿಸ್ಕೊಂಬರೋ ಅಷ್ಟರೊಳಗೆ ವಿಷಲೆಲ್ಲ ಬಿಟ್ಟಿತ್ತು. ನಾನು ಇದೇ ಥರ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋತೀನಿ ನಾನು. ಅಂದರೆ ಒಂದು ಕಡೆ ಸ್ನಾನ ಆಗ್ತಿದ್ರೆ ಇನ್ನೊಂದು ಕಡೆ ಈ ಥರ ಎಲ್ಲ ಕೂಗ್ ಕೂಗ್ಸೋ ಅಂಥ ಐಟಮ್ಸ್ ಏನಾದರೂ ಅಡುಗೆ ಮಾಡ್ತಾಯಿದ್ರೆ ಅದನ್ನು ಕೂಗೋಕ್ಕಿಟ್ಟು ಅವ್ನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಅದು ಕೂಗುವಾಗ ಸ್ವಲ್ಪ ಬಂದು ಆಫ್ ಮಾಡೋದ್ರೆ ಅವ್ನು ರೆಡಿ ಮಾಡೋ ಅಷ್ಟರೊಳಗೆ ವಿಷಲೆಲ್ಲ ಹೋಗಿರುತ್ತೆ.
ಏ ಸಾರ್, ಯಾರು ಹೇಳ್ಕೊಟ್ಟಿದ್ದು ಗೌಡ್ರಿಗೆ? ಸ್ವಲ್ಪ ನೀರು ಕುಡೀರಿ ಫಸ್ಟು.
ಯಾಕೆ
ಊಟಕ್ಕಿಂತ ಮುಂಚೆ ಸ್ವಲ್ಪ ನೀರು ಕುಡಿಬೇಕು.
ಅಷ್ಟೇ.
ತಣ್ಣ ಇದಾವ? ಬಿಸಿ ಹಾಕ್ಲಾ ಸ್ವಲ್ಪ?
ಬಿಡಪ್ಪ, ನನಗೊದು ಸುಡ ಸುಡ.
ಹೇಗಿದೆ? ತೋ ನೀಟಾಗಿ ತೋರಿಸ್ಬೇಕು, ನೀಟಾಗಿ ತೋರಿಸ್ಬೇಕು. ಎತ್ತಿ ಕೈ ಎತ್ತಿ ತೋರಿಸ್ಬೇಕು, ಕೈ ಎತ್ತಿ ತೋರಿಸ್ಬೇಕು. ಓ ಓ ಓ ಹಂಗಿದ್ಯಾ? ನೀಟಾಗಿ ತೋರಿಸು, ನೀಟಾಗಿ ನಿನ್ನ ನಿನ್ನ ಸ್ಟೈಲಲ್ಲಿ. Very good, super super. ಕೊಡು ಕೊಡು, ಮುತ್ತು ಕೊಡು ಹೋಗೋಣ. ಎದಳ ನೀನು, ಮಗ ಎದಳುತ್ತೆ ತಾನೇ? ನೀನು ಮುದ್ದು ಹೋಗ್ಬೇಕಾರೆ ಈಗ ನೀನು ಎದಳು. ಹ್ಞೂ ಜಾಣಿ. ಚೆನ್ನಾಯ್ತಾ? ಅಲ್ಲ ತಿಂಡಿ
ತಿಂದೇ ಇಲ್ಲ ಅವಳು.
ಸುಮ್ಮನೆ ಬಿಟ್ಟಿದಾರಲ್ಲ ಇಷ್ಟು ದಿನ, ಖುಷಿ ಪಡು.
ಆ ಮಗ ಕೇಳೋದು.
ಹ್ಞೂ
ಇನ್ನು ಪುನರ್ವನ್ನ ಬಿಟ್ಟು ಬಂದು ತಿಂಡಿ ತಿಂತಾ ಇದ್ದೀವಿ. ತಿಂಡಿ ಹೆಂಗಿದೆ ಅಂತ ಕೇಳಿದ್ರೆ ನಮ್ಮ ಮನೆಯವರು ಸುಮಾರಾಗಿದೆ ಅದು ಇದು ಅಂತ ಏನೇನಾದ್ರು ಹೇಳ್ತಾನೆ ಇರ್ತಾರೆ. ಅವ್ರು ಹಂಗೆ ಯಾವಾಗಲೂ ಕಾಲು ಎಳಿತಾ ಇರ್ತಾರೆ. ಇನ್ನು ಪುನರ್ವು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದೆ. ಬರ್ತಾ ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶ. ಪುನರ್ವನ್ ಸ್ಕೂಲ್ ರೋಡಲ್ಲೇ ಇಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅವನಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿಪಟ್ಟ. ಅವನಿಗೆ ಈ ಥರ ದೇವ್ರಂದರೆ ಆ ಗಣೇಶ ಅಂತಲ್ಲ, ಯಾವ ದೇವ್ರಂದ್ರೂ ಇಷ್ಟ. ಬಡಿತಿದ್ರೆ ಸಾಕು ಹೋಗ ನಡಿ ಹೋಗ ನಡಿ ಅಂತ ಇರ್ತಾನೆ. ಊರಲ್ಲೆಲ್ಲ ದೇವ್ರ ಉತ್ಸವ ಅದು ಇದು ನೋಡಿ ಅಭ್ಯಾಸ ಆಗಿದಲ್ವಾ, ಸೊ ಹಾಗಾಗಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಬೆಂಗಳೂರಲ್ಲಿ ತುಂಬ ಚೆನ್ನಾಗಿ ಫೆಸ್ಟಿವಲ್ನೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ.
ಅಷ್ಟೇ. ಅವ್ರಿಗೇನಾಗತ್ತಾ? ಸುಮ್ಮನೆ ಹಂಗಂತ ಕೇಳಿದಾರಷ್ಟೇ.
Pijama.
Abhi
ಇನ್ನು ನಮ್ಮ ಅತ್ತೆ ಕೊಟ್ಟು ಕಳಿಸಿದಂಥ ಗೆಣಸು, ಸಿಹಿಗೆಣಸು ಮತ್ತು ಕಾಯಲ್ಲಿ ಮಾಡಿದ್ದೆ. ನಮ್ಮ ಕಡೆ ಕಾಯಿ ರಸ ಅಂತಾರೆ, ಕೆಲವೊಂದು ಕಡೆ ಕಾಯಲು ಅಂತಾರೆ. ಸೊ ಇದು ಇಷ್ಟೇ ಆಗಿದ್ದು, ಅಂದರೆ ತುಂಬ ಹುಳ ಆಗ್ಬಿಟ್ಟಿತ್ತು. ಅದರಲ್ಲೆಲ್ಲ ನೋಡಿ ನೀಟಾಗಿರೋದನ್ನ ಬೇಯಿಸಿಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಇಷ್ಟ, ನಾನೇನು ತಿನ್ನಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೊಬ್ರಿಗೆ ಆದರೆ ಸಾಕು ಅಂತ ಹೇಳ್ಬಿಟ್ಟು ಬೇಯಿಸಿ ಅವ್ರಿಗೊಬ್ರಿಗೆ ಮಾಡಿಕೊಟ್ಟಿದ್ದು. ರೆಸಿಪಿ ಅಂತೂ ಸಖತ್ತಾಗಿರುತ್ತಿದ್ದು.
ಚೆನ್ನಾಯ್ತಾ? ಚೆನ್ನಾಯ್ತಲ್ವ? ಏನಾಯ್ತೆ? ಚೆನ್ನಾಯ್ತಾ?
ಇಲ್ಲ.
ಏನಾಯ್ತೆ?
ಚೆನ್ನಾಗಿಲ್ಲ ಅಂದರೆ ಏನಾಯ್ತು ಅಂತ.
ಅದೇ ಏನಾಯ್ತೆ?
ಅದೇ ಚೆನ್ನಾಗಿದೆ.
ಗೆಣಸು ಕಾಯಲ್ಲಿ ಚೆನ್ನಾಗಿಲ್ವಾ? ಹಂಗಾರೆ ಬಿಡು, ಅನ್ನ ಕೊಡ್ತೀನಿ, ಅನ್ನ ಕೊಡೋಣ.
ಬೇಯ್ಸಕ್ಕೆ ಬಂದಿಲ್ಲ.
ಮತ್ತೆ ಹೆಂಗೆ ಬೇಯಿಸ್ಬೇಕಾಯ್ತು?
ಹೋಳು ಮಾಡಿ ಬೇಯಿಸ್ಬೇಕು.
ಹೋಳ್ ಮಾಡಿ ಅಷ್ಟಿಷ್ಟಪ್ಪ ಮಾಡಿಕೊಡೋದೇ ಬೆಸ್ಟ್ ನಿನಗೆ.
ಇನ್ನು ವಾಲೆ ಕಳೆದೋಗಿದೆ ಅಂತ ಫ್ರಾಂಕ್ ಮಾಡೋಣ ಅಂಥೇಳಿ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಬಿಚ್ಚಿಟ್ಟಿದ್ದೀನಿ ಇವಾಗ.
ಹಂಗಾರೆ ಹಿಟ್ಟು ಮಾಡಿಕ್ಕಲ್ಲ, ಮತ್ತು ಯಾರು ಮಾಡಿಕ್ತಿದ್ದಾರೆ?
ಮೂರು ದಿವ್ಸದ ಸಾರು ನಾಲ್ಕು ದಿವ್ಸದ ಸಾರು ತಿನ್ಕೊಂಡು.
ಯಾರಿಗಾರ ಹಂಗಂತ ಹೇಳಿಯ, ನನ್ನ ಹೆಂಡ್ತಿ ಮೂರು ದಿವಸ ಸಾರು ನಾಲ್ಕು ದಿವಸ ಸಾರು ಬಿಡ್ತಾಳೆ ಅಂತ.
ನೀನು ಹೇಳಿದ್ರೆ ಬಾಯಿ ಎದುರಾಸುತ್ತೆ.
ನೀವು ನೀಟಾಗಿ ಮಾಡಿದ್ದೆಲ್ಲ ತಿಂದರೆ ನಾನು ಯಾಕೆ ಬಿಡ್ತೀನಿ?
ಹ್ಞೂ, ನೀನು ಮಾಡೋದನ್ನೇ ನೀಟಾಗಿ ರುಚಿಯಾಗಿ ಮಾಡಿದ್ರೆ ಯಾರು ತಿನ್ನೋಲ್ಲ.
ಮತ್ತು ನನಗೆ ಸಿಟ್ಟು ಬಸ್ಬಿಡಕಂಡ. ನಿಯತ್ತಿಲ್ಲ ಕಣಪ್ಪ ನಿಮಗೇನೇ ಆದರೂ.
ಹ್ಞೂ.
ಹ್ಞೂ ಅಂತಾರೆ. ಅವಾಗಿಂದ ಕೇಳ್ತಿದ್ದೀನಿ ಸ್ವೆಟ್ರ್ ಕೊಡಿಸು ಅಂತ, ಕೊಡ್ಸೋಕ್ಕಾಗ್ತಿಲ್ಲ.
ಹ್ಞೂ.
ದರ್ಶನ ಮೀಡಿಯಾದವ್ರು ಪ ಹೇಳ್ತಾರಲ್ಲ, ಹಂಗೆ ಆಗ್ಬಿಟ್ಟೈತೆ ಅತ್ತಾಗೆ.
ಇವತ್ತು ಹೋಗ್ತೀನಿ ಕೊಡ್ಸು.
ಎಲ್ಲಿ ದುಡ್ಡಿಲ್ಲ, ಇದ್ರೆ ತಂದೆ ಕೊಡ್ತೀನಿ.
ನಿನಗೆ ತರ್ತೀನಿ ಕೊಡು, ಬೇಡವಾ?
ಹ್ಞೂ, ನನಗೂ ಅಷ್ಟೇ, ಏನು ತಿನ್ನಕ್ಕೆ.
ನಿಂಗೂ ಬೇಡವಾ? ಹ್ಞೂ ಬ್ಯಾಡ ಬಿಡು. ಹ್ಞೂ ನನ್ನ ಹತ್ರ ನಾನು ಕೆಲ್ಸಕ್ಕೆ ಹೋಗ್ತೀನಿ ನಮ್ಮ ಮರೆಯ.
ಬಡ್ಗಿಡ್ಡಿದ್ದು ಕೊಡು.
ಬಡ್ಡಿ ಗಿಡ್ಡಿ ದುಡ್ಡು ಎಲ್ಲ ತಿಂದು ತೆಗಿದೆಯಲ್ಲ ನೀನೇ.
ನಿಮ್ಮ ಅವ್ವ ಫೋನ್ ಮಾಡು, ನಮ್ಮ ಗಂಡ ಹೊಡಿತೀನಿ ಒಂದು ಸಾವಿರ ದುಡ್ಡು ಹಾಕಿ ಅಂತ.
ಹ್ಞೂ ನಮ್ಮವ್ವ ನಂಬಂಗೆ ಇದ್ದಾಳೆ ನಿಂಗೆ ಹಾಕ. ನಮ್ಮವ್ವ ಯಾಕೆ ಕೊಡ್ಬೇಕು ನಿಂಗೆ ಒಂದು ಸಾವಿರ ದುಡ್ಡ?
ಹ್ಞೂ, ನಮ್ಮ ಗಂಡ ದುಡ್ಡು ಕೊಡು ದುಡ್ಡು ಕೊಂಡು ಹೊಡಿತೀನಿ.
ನಮ್ಮವ್ವ ಯಾಕೆ ಕೊಡ್ಬೇಕು ನಿಂದು? ಹೂ
ಹ್ಞೂ
ನಮ್ಮವ್ವ ಎಂಥದ್ದು ನನ್ನ ಗಂಡ ಹೊಡಿತೀಯಾನೆ, ದುಡ್ಡು ಹಾಕು ದುಡ್ಡು ಹಾಕು ಅಂತ ಫೋನ್ ಮಾಡೋಣ.
ಹ್ಞೂ
ಏನಂತ ಗೊತ್ತು, ಒದೆ ತಿಂದು ಅಲ್ಲೇ ಇರು, ನನ್ನ ನನ್ನ ಹತ್ರ ದುಡ್ಡಿಲ್ಲ ಅಂತಳು ನಮ್ಮವ್ವ. ಅವಾಗ ದು ಒದೆ ತಿಂದು ಅಲ್ಲೇ ಇರು, ದುಡ್ಡಿಲ್ಲ ಅಂತಾಳೆ.
ಹ್ಞೂ
ಅವಾಗ
ಯಾವಾಗ ಗೊತ್ತಾಗ ನಿಮ್ಮ ಅವ್ವನ ಯೋಗ್ಯತೆ
ನಮ್ಮವ್ವನ ಯೋಗ್ಯತೆ ನೀನು ಹೇಳ್ಬಿಟ್ಟು ನಾನು ತಿಳ್ಕೊಬೇಕಾ? ನಮ್ಮವ್ವ ನಮ್ಮ ಸಾಕಿ ಸಲುವಿ ದೊಡ್ಡವ್ ಮಾಡಿಲ್ವಾ?
ನೀನು ಇಂಥ ಸಾಕಿಲ್ವ ಅಂತ.
ಅಯ್ಯೋ ಇಲ್ಲ, ಸಾಕಿಲ್ದಲ್ಲೇ ನಿನ್ನ ಹತ್ರಕ್ಕೆ ಬಂದ್ಬಿಟ್ಟು ನೀನು ದುಬುಕ್ಕಂತ ಉದ್ರಿ. ನಮ್ಮವ್ವ ಸರ್ವಸ್ವನೇ ತ್ಯಾಗ ಮಾಡ್ಯಾಳ ನಮಗೋಸ್ಕರ.
ನಾವು ಬಾರ.
ಹ್ಞೂ ಬಾರಿ ಬಂದು ಬಗ್ ನೋಡಿದ್ದಲ್ಲ, ಅದಕ್ಕೆ ನಿನ್ಗೆ ಗೊತ್ತಿಲ್ಲ ಅಷ್ಟೇ. ತಂದಿದ್ದೀನಿ,
ಕೊಡಮ್ಮ ಮಾತ್ರೆ ಕೊಡಮ್ಮ, ಲೇಟ್ ಆಯ್ತು ಕೊಡಮ್ಮ.
ಲೇಟ್ ಐತೆ ಲೇಟ್ ಐತೆ ಅಂತ ಮಾತ್ರ ಡಬ್ಬ ತಂದಿದ್ಯಾ? ಹ್ಞೂ
ಇದೇ ತಕೊಂಡು ಹಾಕಮ್ಮ.
ಡ್ಯಾಶ್ ಬೋರ್ಡಲ್ಲ ಫ್ರೆಂಡ್ಸ್ ಕಂಡು ಹಿಡಿತಾನೆ ಇಲ್ಲ, ಓಲೆ ಕಳೆದೋಯ್ತೆ ಅಂತ ಫ್ರ್ಯಾಂಕ್ ಮಾಡೋಣ ಅಂತ ಅಂದರೆ ಕಂಡು ಹಿಡಿತಾನೆ ಇಲ್ಲ ಫ್ರೆಂಡ್ಸ್. ಸುಮ್ಮನೆ ಗೊತ್ತಿಲ್ಲದಿರೋ ಥರ ಇದ್ದಾರೆ ನಮ್ಮ ಮನೆಯವರು. ಗಣಪತಿ ಇಕ್ಕರು ರಾತ್ರಿ, ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಎರಡು ದಿವಸ ಬಂದಿದ್ರು ದುಡ್ಡು ಕೇಳೋಕ್ಕೆ.
ಏನು
ದುಡ್ಡು ಎರಡು ದಿವಸಲೂ ಬಂದಿದ್ರು. ಹಾಂ ಕೊಡು, ಕೊಡ್ತೀನಿ. ಫೋನ್ಪೇ ನಂಬರ್ ಕೊಟ್ಟಿದ್ದಾರೆ. ಅಕ್ಕ ಇದಕ್ಕೆ ಹಾಕ್ಸಿ ಅಕ್ಕ ನಿಮ್ಮ ಯಜಮಾನ್ರ ಹತ್ರ, ಅದು ಅದು ಎಂಥದ್ದು ಮೂರು ದಿನ ಇಡ್ತೀವಿ, ಗ್ರ್ಯಾಂಡಾಗಿ ಇಡ್ತೀವಿ ಅಂತ ಹೇಳಿದ್ದಾರೆ.
ಇನ್ನೂರು ರೂಪಾಯಿ ಹಾಕು.
ಹ್ಞೂ
ಹ್ಞೂ, ಮತ್ತೆ ಬಂದು ಕೇಳಿದ್ರೆ ಹಾಕು.
ಹ್ಞೂ ಹ್ಞೂ ಎರಡು ದಿವ್ಸ ಬಂದಾರೆ ಪಾಪ. ನಿನ್ನೆ ರಾತ್ರಿ ಬಂದಿದ್ರಾ? ಊರಿಗೆ ಹೋಗೋಕೆ ಮುಂಚೆನೂ ಬಂದಿದ್ರು ಒಂದು ದಿವಸ, ನಿನ್ನೆ ರಾತ್ರಿನೂ ಬಂದಿದ್ರು. ಫ್ರೆಂಡ್ ಕೊನೆಗೂ ಕಳ್ ಕಳೆದೋಗೈತೆ ಅಂತ ಅವರು ಅಬ್ಸರ್ವ್ನೇ ಮಾಡಲಿಲ್ಲ ಫ್ರೆಂಡ್ಸ್. ಸುಮ್ಮನೆ ವೇಸ್ಟ್ ಆಯಿತು ನನ್ನ ಪ್ರಯತ್ನ, ಅಬ್ಸರ್ವ್ನೇ ಮಾಡಲಿಲ್ಲ. ಹೇಳಮ್ಮ, ಎದ್ದೇಳು ಎದ್ದೇಳು ಕಂದಮ್ಮ, ಅನ್ನ ಕಾಯಿಸ್ಬಾರ್ದಂಗೆ ಎದ್ದೇಳು, ನಾನೇ ತಿನ್ನಿಸ್ತೀನಿ ಎದ್ದೇಳು, ಎದ್ದೇಳವ್ವ, ಎದ್ದೇಳು ಚಿನ್ನಿ. ಏವಾ ನನ್ನ ಮಗ, ಎದ್ದೇಳವ, ಕುತ್ಕೊಳ್ಳವ, ತಿನ್ನಿಸ್ತೀನಿ.
ಹಾಕಮ್ಮ. ಹಾಂ,
ಲೇಟಾಗಿ ಆಗುತ್ತೆ ದಿನ ತಿಂಡಿ.
ಓ, ಒಂದು ಎರಡು ನಿಮಿಷ ಕಲ್ಸೋಕ್ಕೆ ಟೈಮ್ ಆಯ್ತಪ್ಪ.
ಈಗ ಟೈಮ್ ಬಂದು ಸುಮಾರು ಒಂದು ನಾಲ್ಕು ನಾಲ್ಕೂವರೆ ಆಗಿದೆ. ಇವಾಗ ಕಬ್ಬು ತಿನ್ನಬೇಕು ಅಂತ ಅಂದ ಪುನರು. ಸೊ ಹಾಗಾಗಿ ಅವನಿಗೆ ಈ ಥರ ಬಿಲ್ಲೆ ಮಾಡಿಕೊಡ್ತಾ ಇದ್ದೀನಿ. ತುಂಬ ಕೊಟ್ಟು ಕಳಿಸಿದ್ರು ನಮ್ಮತ್ತೆ. ಸೊ ಹಾಗಾಗಿ ಅವನು ಬೆಳಗ್ಗೆ ಸಂಜೆ ಅದು ಖಾಲಿ ಆಗೋವರೆಗೂ ತಿಂತಾನೆ, ಇಷ್ಟಪಟ್ಟು ತಿಂತಾನೆ. ಆಮೇಲೆ ಅಲ್ಲಿ ಕೂಡ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತೀವಿ. ನೋಡಿ, ಈ ಥರ ಕಬ್ಬು ಕೊಟ್ಟು ಕಳಿಸಿರೋದು.
ಕೊನೆಗೂ ಅಬ್ಸರ್ವ್ ಮಾಡಲಿಲ್ಲ. ಇವಾಗ ಓಲೆ ಇಟ್ಕೋಬೇಕು.
ನಮ್ಮ ಮನೆಯವ್ರಿಗೆ ನನ್ನ ಮೇಲೆ ಜ್ಞಾನನೇ ಇಲ್ಲ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ನೋಡಿ, ಓಲೆ ಬಿಚ್ಚಿಟ್ಟಿದ್ದೀನಿ, ನೋಡೋಣ ಕಂಡುಹಿಡಿತಾರ ಅಂತ. ಮುಖದ ಮೇಲೆ ಯಾ ಓಲೆ ಕಾಣಲ್ವಾ? ಕಾಣುತ್ತೆ. ಬಟ್ ಅವ್ರು ಅಬ್ಸರ್ವೇ ಮಾಡಿಲ್ಲ. ಕೊನೆಗೂ ಅವ್ರು ಅಬ್ಸರ್ವೇ ಮಾಡಲಿಲ್ಲ. ಹೋಗೋವರೆಗೂ ನೋಡೋಣ, ಗೋಲ್ಡ್ ಅಲ್ವಾ, ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ ನಾನು ಟ್ರೈ ಮಾಡಿದೆ.
ನಾಳೆ ಮ್ಯಾಮು ಮೈಸೂರು ಪ್ಯಾಲೇಸ್ಗೆ ಹೋಗು ಅಂತ ಝೀರೋ ಮಾರ್ಕ್ ಕೊಟ್ಬಿಡ್ತಾರೆ. ಆಮೇಲೆ ಟೆಸ್ಟಲ್ಲಿ ಮಿಡ್ ಟರ್ಮ್ ಎಕ್ಸಾಮ್ ಇದೆಯಲ್ಲ, ಅವಾಗ ಝೀರೋ ಮಾರ್ಕ್ ಕೊಟ್ಬಿಡ್ತಾರೆ ಕಂದ. ಫೋಕಸ್ ಇಟ್ಟು ಬರಿಬೇಕು.
ಅಯ್ಯೋ, ಅಲ್ಲ ಕಣಮ್ಮ, ಗಾಡೆ ಗಾಡೆ.
ಗಾದೆ ಗಾದೆ ಹೇಳುವಂದು ಬರೀ ಕಂದಮ್ಮ, ತುಂಬ ಇದೆ.
ಇನ್ನು ಪುನರ್ ಹೋಗಿ ಹೋಮ್ವರ್ಕ್ ಎಲ್ಲ ಮಾಡಿಸಿ ತರ್ಟೀನ್ತಿಂದ ಅವರಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇದೆ. ಸೊ ಹಾಗಾಗಿ ಅದಕ್ಕೆಲ್ಲ ರಿವಿಸನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ರಿವಿಸನ್ ಮಾಡಿ ಎಲ್ಲ ಕೆಲಸ ಮುಗಿಸಿ ಇವಾಗ ಗ್ಯಾಸನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಊಟ ಆಗಿಲ್ಲ. ಏನಂತಂದರೆ ನಾವು ಹಾಲ್ ಟಿಕೆಟ್ ಅಂತ ನೋಡಿದ್ದು ಟೆಂತ್ಗೆ. ಅದು ಟೆಂತಲ್ಲಿ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಅದ್ರ ಬಗ್ಗೆ ನಮ್ಮ ಸರ್ಗಳೆಲ್ಲ ಹೇಳಿ ನೀಟಾಗಿ ಅದನ್ನೇ ಒಂದು ಒಂದು ಪೀರಿಯಡ್ ಹೇಳಿದರು. ಇದನ್ನು ಕಳೆದ್ರೆ ಏನಾಗುತ್ತೆ, ಇದು ಕಳೆದೋದ್ರೆ, ಅಕಸ್ಮಾತ್ ಕಳೆದೋದ್ರೆ ಏನೇನೆಲ್ಲ ಮಾಡಬೇಕಾಗತ್ತೆ ಅಂತೇಳಿ ಫುಲ್ಲು ಡಿಟೇಲಾಗಿ ಹೇಳಿದರು. ಈಗ ಪ್ರೀ ಕೆ ಜಿಗೆ ಹಾಲ್ ಟಿಕೆಟು ನನಗೆ ಶಾಕ್ ಆಯಿತು ಒಂಥರ. Do the pay fees and collect hall ticket ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದರು. ಅದು ನೋಡಿ ನಂಗೆ ಶಾಕ್ ಆಯಿತು. ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಡು ನಗಾಡ್ತಿದ್ದೆ, ನಾನು ಟೆಂತಿಗೆ ಕಣೆ ಹಾಲ್ ಟಿಕೆಟ್ ನೋಡಿದ್ದು ಅಂತ. ಇನ್ನು ಈಗಿನ ಮಕ್ಕಳಿಗೂ ಆವಾಗ ನಾವಿದ್ದಿದ್ದಕ್ಕೂ ನಿಜವಾಗ್ಲೂ ತುಂಬಾ ಡಿಫ್ರೆನ್ಸ್ ಇದೆ. ಇವಾಗ ಊಟ ಮಾಡಲಿಲ್ಲ ಅಂದರೆ ಪೂಸಿ ಮಾಡಿ ತಿನ್ನಿಸ್ತೀವಿ. ಆವಾಗ ಊಟ ಮಾಡಲಿಲ್ಲ ಅಂದರೆ, ಅಯ್ಯೋ ಊಟ ಮಾಡಲಿಲ್ಲ ಅಂದರೆ ಅಣ್ಣನ ತಮ್ಮನೋ ಅಕ್ಕನೋ ತಂಗಿನೋ ಯಾರಾದರೂ ತಿನ್ಕೊಂಬಿಡ್ತಾರೆ ಅಂತ ತಿಂತಾಯಿದ್ವಿ. ಅದರಲ್ಲಿಂದ ಮುಚ್ಚುಮರೆ ಇಲ್ಲ. ನಾವು ಹಾಗೇನೆ ಬೆಳೆದಿದ್ದು. ಯಾ ಮೂರು ಜನ ಕರೆಕ್ಟಾಗಿ ಪಾಲು ಮಾಡಿರೋದು ನಮ್ಮಮ್ಮ. ಅದರಲ್ಲಿ ಒಬ್ಬರು ಏನಾದರೂ ಲೇಟಾಗಿ ಬಂದರೆ ಅದರಲ್ಲೆಲ್ಲೋ ಎತ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಮುಚ್ಚಿಟ್ಕೊಂಡು ತಿಂತಾಯಿದ್ವಿ. ಅದೊಂಥರ ಕಾಲ ಚೆನ್ನಾಗಿತ್ತು. ಇನ್ನು ಇವತ್ತಿನ ವ್ಲಾಗನ್ನು ಕೂಡ ಮುಗಿಸೋ ಟೈಮ್ ಬಂತು. ವ್ಲಾಗ್ನ ನೋಡಿ ಸಪೋರ್ಟ್ ಮಾಡ್ತೀರಾ ಎಲ್ರಿಗೂ thank you.